ಇದು ಮೇ ತಿಂಗಳಿನ ಕೊನೆ ಅಪ್ಡೇಟ್ ವಿಡಿಯೋ ಆಗಿರುತ್ತೆ. ಹಾಗಾದರೆ ತಡೆಯೋಕೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕಂಟೆಂಟ್ ಲೇಟೆಸ್ಟ್ Updates. ಮೊದಲನೇದಾಗಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಆ್ಯಕ್ಟ್ ಹಾಗೂ ಡೈರೆಕ್ಟ್ ಮಾಡ್ತಿರುವಂಥ UI ಸಿನಿಮಾದಿಂದ ಒಂದು ಅಪ್ಡೇಟ್ ವಿಡಿಯೋ ಬಂದಿತ್ತು. ಇದರ ಒಂದು part of post production work Hungary, ಯುರೋಪ್ನಲ್ಲಿ ನಡೀತಾ ಇದೆ. ಯಾಕೆ ಯುರೋಪೇ ಬೇಕಿತ್ತು ಅಂತ ಕೇಳ್ಬೋದು. ಯಾಕೆ ಅಂದರೆ ಒಂದು ಫ್ಯಾಕ್ಟ್ ಪ್ರಕಾರ ಯುರೋಪಿಯನ್ಸ್ ಸಿನಿಮಾನ ಕಂಡಿಡ್ದಿದ್ದು. ಅದಕ್ಕೆ ಅಲ್ಲಿ Cannes film festivals, short film festivals, quality cinema ಎಲ್ಲ ಕೂಡ ಯುರೋಪ್ನಲ್ಲಿನೇ ತಯಾರಾಗೋದು. ಹಾಲಿವುಡ್ಗೂ ಮೀರಿಸುವಂಥ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಅಪ್ಡೇಟ್, ಈಗ ತಾನೇ ಕೆನ್ ಫಿಲಂ ಫೆಸ್ಟಿವಲ್ ಬಗ್ಗೆ ಮಾತಾಡಿದ್ವಿ. ಈಗ ಅದರ extended part Cannes short film festival ಬಗ್ಗೆ ಮಾತಾಡೋಣ. ಲಾಸ್ಟ್ ಸಿನಿಫ್ ಕ್ಯಾಟಗರಿನಲ್ಲಿ ಇಂಡಿಯಾದ 2 ಶಾರ್ಟ್ ಮೂವಿಗಳು ವಿನ್ ಆಗಿದೆ. Sunflowers were the first ones to know. ಇದನ್ನ ಮೈಸೂರಿನ ಚಿದಾನಂದ ಅನ್ನೋರು ಡೈರೆಕ್ಟ್ ಮಾಡಿರೋದು. ಇದೊಂದು ಫೋಕ್ ಬೇಸ್ಡ್ ಸ್ಟೋರಿ, ಅಜ್ಜಿ ಕತೆ ಅಂತಾನೆ ಹೇಳ್ಬೋದು. ಒಂದು ವಯಸ್ಸಾದ ಮುದುಕಿ ಕೋಳಿನ ಎತ್ಕೊಂಡು ಓಡೋಗ್ತಾಳೆ. ಅದಾದ್ಮೇಲೆ ಯಾವತ್ತು ಆ ಊರಲ್ಲಿ ಸನ್ ಬರೋದೇ ಇಲ್ಲ, ಅಂದ್ರೆ ಸೂರ್ಯ ಹುಟ್ಟೋದೇ ಇಲ್ಲ. ಅದರ ಬೇಸ್ ಮೇಲೆ ರೆಡಿ ಆಗಿರುವಂತ ಶಾರ್ಟ್ ಮೂವಿ ಇದು. ಫಸ್ಟ್ ಪ್ಲೇಸ್ ನ ಗಳಿಸಿದ್ರೆ ಬನ್ನಿ ಹುಡ್ ಅನ್ನೋದು ಇನ್ನೊಂದು ಶಾರ್ಟ್ ಮೂವಿ ಥರ್ಡ್ ಪ್ಲೇಸ್ ನ ಗಳಿಸಿದೆ. ಇಂಡಿಯಾಗೆ 2 ಪ್ರೈಸ್ಗಳು ಬಂದಿದೆ. 1 ಲಕ್ಷ ಪ್ಲಸ್ ಬಜೆಟ್ ಅಲ್ಲಿ ರೆಡಿ ಆಗಿರುವಂತ ಈ ಶಾರ್ಟ್ ಮೂವಿಗೆ 16 ನಿಮಿಷ ರನ್ ಟೈಮ್ ಇದೆ. ಇನ್ನ ನೆಕ್ಸ್ಟ್ Martin. ಇದನ್ನ AP Arjun ಅವರು ಡೈರೆಕ್ಟ್ ಮಾಡಿ ಧ್ರುವ ಸರ್ಜಾ ಅವರು ಆಕ್ಟ್ ಮಾಡ್ತಿರುವಂತ ಸಿನಿಮಾ. ಹೆಸರಲ್ಲೇ ಆಕ್ಷನ್ ಪ್ರಿನ್ಸ್ ಅಂತ ಇದೆ. ಹಾಗೂ ಈ ಮೂವಿನ ಪ್ರಮೋಟ್ ಮಾಡಿರೋ ರೀತಿ ಕೂಡ ತುಂಬಾ ಆಕ್ಷನ್ ಇರುತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ಅನ್ಕೊಂಡಿದ್ದಕ್ಕಿಂತನೂ ತುಂಬಾನೇ ಸಮಯ ಹಿಡಿದಿದೆ. 3 ವರ್ಷಕ್ಕಿಂತ ಜಾಸ್ತಿನೇ ಹಿಡಿದು ಈ ವರ್ಷ ಅಕ್ಟೋಬರ್ 11ಕ್ಕೆ ಬರ್ತಿದೆ ಅಂತ ಸಿನಿಮಾ ತಂಡ ಹೇಳಿದೆ. ಇನ್ನ ನೆಕ್ಸ್ಟ್ ಮ್ಯಾಕ್ಸ್. kiccha Sudeep ಅವರ ಮ್ಯಾಕ್ಸ್ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಅವರ ಹೇರ್ ಸ್ಟೈಲ್ ಕೂಡ ಚೇಂಜ್ ಆಗಿದೆ. ಸ್ವಲ್ಪ ವಿಲನ್ಗೆ ಮಾಡಿಸಿದಂಥ ಕಟಿಂಗ್ ಏನಿತ್ತು ಆ ರೀತಿ ಕಾಣಿಸ್ತಾ ಇದೆ. ಅವರ ಬರ್ತಡೇ ಒಳಗಡೆನೆ ಈ ಮೂವಿ ರಿಲೀಸ್ ಆಗ್ಬೋದು. ಪ್ರೀ ಕ್ಲೈಮ್ಯಾಕ್ಸ್ ಮಾಸ್ ಮ್ಯಾಕ್ಸ್ ಲೆವೆಲಲ್ಲಿ ಇದೆ ಅಂತ ಕೇಳಿ ಬರ್ತಾ ಇದೆ. ಕಾದ್ ನೋಡೋಣ ಸಿನಿಮಾ ಬಂದ್ಮೇಲೆ. ಇನ್ನ ನೆಕ್ಸ್ಟ್ devil. ಮಿಲನಾ ಪ್ರಕಾಶ್ ಅವರು ಡೈರೆಕ್ಟ್ ಮಾಡಿ ಚಾಲೆಂಜಿಂಗ್ ಸ್ಟಾರ್ darshan ಅವರು ಆಕ್ಟ್ ಮಾಡ್ತಿರುವಂತ devil ಸಿನಿಮಾ ಈ ವರ್ಷ ಕ್ರಿಸ್ಮಸ್ಗೆ ಬರುವಂತ ಪ್ಲಾನ್ ನಡೀತಾ ಇದೆ. ಲಾಸ್ಟ್ ಕ್ರಿಸ್ಮಸ್ಗೆ ಕಾಟೇರ ರಿಲೀಸ್ ಆಗಿತ್ತು. ಈ ವರ್ಷ ಡಿಸೆಂಬರ್ಗೆ devil ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಇನ್ನ ನೆಕ್ಸ್ಟ್ ಅಪ್ಡೇಟ್ ಟರ್ಬೋ. ಈಗಾಗಲೇ ಇದರ ಟ್ರೈಲರ್ ರಿವ್ಯೂ ಅಪ್ಲೋಡ್ ಆಗಿದೆ. ಅದರಲ್ಲಿ ಇದರ ಇನ್ಫಾರ್ಮೇಶನ್ಸ್ ಎಲ್ಲ ಇರುತ್ತೆ. ಆದರೆ ಸಿಂಪಲ್ ಆಗಿ ಇದೊಂದು ಒನ್ ಟೈಮ್ ವಾಚಬಲ್ ಮೂವಿ ಅಂತ ಕೇಳಿ ಬರ್ತಾ ಇದೆ. ನೀವಿರೋ ಕಡೆ ರಿಲೀಸ್ ಆಗಿತ್ತು ಅಂದ್ರೆ ಖಂಡಿತ ಒಂದ್ಸಲ ನೋಡ್ಬೋದು. ಇನ್ನು next update latest theatre releases. Rangayana Raghu ಅವರ ಮೂರನೇ ಕೃಷ್ಣಪ್ಪ, ravichandran ಅವರ ಜಡ್ಜ್ಮೆಂಟ್, ಹಾಗೆ ತ್ರಿದೇವಿ.
ಈ ಮೂರು ಮೂವಿಗಳು ಈಗಾಗಲೇ ರಿಲೀಸ್ ಆಗಿದೆ. ಮೂರನೇ ಕೃಷ್ಣಪ್ಪ ಈ ಒಂದು ಮೂವಿಗೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದಿದ್ರೆ ಖಂಡಿತವಾಗ್ಲೂ ಒಂದ್ಸಲ ನೋಡ್ಬೋದು. ಇನ್ನು next update, Koti. Colors Kannada head ಆಗಿದ್ದಂತ ಈಗ ಜಿಯೋ ಸಿನಿಮಾಗೆ ವರ್ಕ್ ಮಾಡ್ತಿರುವಂತ ಪರಮೇಶ್ವರ್ ಗುಂಡ್ಕಲ್ ಅವರು ನಿರ್ದೇಶಿಸಿ ನಮ್ಮ ಡಾಲಿ ಧನಂಜಯ್ ಅವರು ಆಕ್ಟ್ ಮಾಡ್ತಿರುವಂತ ಕೋಟಿ ಸಿನಿಮಾ ಜೂನ್ 14 ರಿಲೀಸ್ ಆಗ್ತಾ ಇದೆ. ಚೆನ್ನಾಗಿ ಪ್ರಮೋಷನ್ಸ್ ಕೂಡ ನಡೀತಾ ಇದೆ. ಕಲರ್ಸ್ Kannada ದಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಟೆಲಿಕಾಸ್ಟ್ ಕೂಡ ಆಗುತ್ತೆ ಒಂದು ಪ್ರೋಗ್ರಾಮ್. ಇಷ್ಟ ಇದ್ರೆ ನೋಡ್ಬೋದು.
ಚೂರು ಬಾಕಿ ಇದೆ.
Kiccha Sudeep sir on stage.
I wish you all the very best.
ಕೋಟ್ಯಂತರ ವೀಕ್ಷಕರಿಗಾಗಿ ಬರ್ತಿದೆ.
ಇನ್ನ ನೆಕ್ಸ್ಟ್ ನಾಗಶ್ವಿನ್ ಅವರು ಡೈರೆಕ್ಟ್ ಮಾಡಿ Prabhas ಅವರು ನಟಿಸ್ತಿರುವಂತ kalki. ಇದರ ಕಾಸ್ಟ್ ತುಂಬಾನೇ ದೊಡ್ಡದಾಗಿದೆ. ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಸ್ಗಳೇ ಇದರಲ್ಲಿ ಇದ್ದಾರೆ. ಹಾಗೆ ಇದರ ಒನ್ ಲೈನ್ ಸ್ಟೋರಿ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಫ್ಯೂಚರ್ ಅಲ್ಲಿ ಸೆಟ್ ಆಗೋದ್ರಿಂದ bujji ಅನ್ನೋ ಒಂದು AI ನ ಇಂಟಿಗ್ರೇಟ್ ಮಾಡ್ಕೊಂಡಿದ್ದಾರೆ. ಇವರೇ ಬಿಲ್ಡ್ ಕೂಡ ಮಾಡಿದ್ದಾರೆ. ಅವ್ರಿಗೆ ಬೇಕಾಗಿರೋ ತರ ಕಾರ್ ರೆಡಿ ಮಾಡಕ್ಕೆ ಒಂದು ದೊಡ್ಡ ಕಂಪ್ನಿ ಜೊತೆ ಕೊಲ್ಯಾಬ್ ಕೂಡ ಆಗಿದ್ರು. ಇಷ್ಟೊಂದು ಹೈಪ್ ಇದೆ, ಮೂವಿ ಹೇಗಿರುತ್ತೆ ಕಾದ್ ನೋಡೋಣ.
ನಿಮ್ ಶೂಸ್ ನೀವೇ ಚಾರ್ಜ್ ಮಾಡಬೇಕು. ನಾನು ನಿಮ್ ವಾಚ್ ಹೇಗೆ ಬರುವ?
bujji, ఒక్కరోజు, ఈ రోజు, జస్ట్ బి పాజిటివ్.
పద, తిరిగి వెళ్దాం.
ఇంకా తిరిగేలేదే లేదు.
2024ನ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾನೇ ಲೈನ್ಅಪ್ಸ್ಗಳು ಇದೆ. ಇದುವರೆಗೂ ಯಾವುದೇ ಸ್ಟಾರ್ ಮೂವಿಗಳು ಅಷ್ಟು ರಿಲೀಸ್ ಆಗಿಲ್ಲ. ಆದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಪ್ರತಿ ತಿಂಗಳು ಒಂದೊಂದು ಮೂವಿ ಅನ್ನೋಂಗೆ ರೆಡಿ ಇದೆ. ಲೇಟೆಸ್ಟ್ ಅಪ್ಡೇಟ್ KD ಸಿನಿಮಾದ ತಂಡದಿಂದ ಡಿಸೆಂಬರ್ಗೆ ಮೂವಿ ರಿಲೀಸ್ ಆಗ್ತಿದೆ ಅಂತ ಡೈರೆಕ್ಟರ್ prem ಅವರು ಹೇಳಿದ್ದಾರೆ. ಧ್ರುವ ಸರ್ಜಾ ಅವರು ಮೇನ್ ಲೀಡ್ ಆಗಿ ಕಾಣಿಸ್ಕೊತಿರೋದು. ಉಪೇಂದ್ರ ಅವರ UI movie ತರನೇ ಬಿಗ್ ಆರ್ಕೆಸ್ಟ್ರಾನ ಯೂಸ್ ಮಾಡ್ಕೊಂಡಿದ್ದಾರೆ. ಅದು ಕೂಡ ಅರ್ಜುನ್ ಜನ್ಯ ಅವರ ಸಾರಥ್ಯದಲ್ಲಿ ನಡೀತಿದೆ. ಅಂದ್ರೆ ಇಂಟರ್ನ್ಯಾಷನಲ್ ಸೌಂಡಿಂಗ್ ಇರುತ್ತೆ. ಹಾಗೆ ನರ್ತನ್ ಅವರ ಭೈರತಿ ರಣಗಲ್ ಕೂಡ ಇದೇ ವರ್ಷ ಆಗಸ್ಟ್ 15ಕ್ಕೆ ರಿಲೀಸ್ ಆಗುತ್ತೆ ಅಂತ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಹಾಗೆ ಅದೇ ತಿಂಗಳು ಪುಷ್ಪ 2 ಕೂಡ ಬರೋದು ಕನ್ಫರ್ಮ್ ಇದೆ. ಆ ರೀಸನ್ ಇಂದ ನೋಡೋಣ ಇವರ ಡೇಟ್ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತಾ ಅಂತ. ಇನ್ನು ನೆಕ್ಸ್ಟ್ OTT update, ಶಾಕಾಹಾರಿ. ಇದು ಅಮೆಝಾನ್ ಪ್ರೈಮ್ ನಲ್ಲಿ ಅವೈಲೇಬಲ್ ಇದೆ. ಮೂವಿ ರಿವ್ಯೂ ಕೂಡ ಮಾಡಿದೀವಿ, ಅದ್ರದ್ದು ಕೂಡ ಲಿಂಕ್ ಹಾಕಿರ್ತೀವಿ, ನೋಡ್ಬೋದು. ಆವೇಶ ಇದ್ರದ್ದು ಕೂಡ ಮೂವಿ ರಿವ್ಯೂ ಅಪ್ಲೋಡ್ ಆಗಿದೆ, ಅದ್ರದ್ದು ಕೂಡ ಲಿಂಕ್ ಹಾಕಿರ್ತೀವಿ, ನೋಡ್ಬೋದು. ಅಮೆಝಾನ್ ಪ್ರೈಮ್ ನಲ್ಲಿ ಅವೈಲೇಬಲ್ ಇದೆ. ಬ್ಲಿಂಗ್ ಒಡಿಪಸ್ ಕಾನ್ಸೆಪ್ಟ್ ಮೇಲೆ ಬಿಲ್ಡ್ ಆಗಿರುವಂತ ಟೈಮ್ ಟ್ರಾವೆಲ್ ಇರುವಂತ one of my recent favourite movie ಅಂತ ಹೇಳ್ಬೋದು. ಅಮೆಝಾನ್ ಪ್ರೈಮ್ ನಲ್ಲಿ ಅವೈಲೇಬಲ್ ಇದೆ, ನೋಡ್ಬೋದು. ಹಾಗೆ ದೀಕ್ಷಿತ್ ಅವರ ಲೈನ್ಅಪ್ಸ್ಗಳು ತುಂಬಾನೇ ಚೆನ್ನಾಗಿದೆ. ಅವರ ಮುಂದಿನ ಸಿನಿಮಾ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ, ಇದರ ಟೈಟಲ್ ಟೀಸರ್ ಬಂದಿತ್ತು, ಅಮೇಸಿಂಗ್ ಆಗಿದೆ, ತುಂಬಾನೇ ಇಷ್ಟ ಆಯ್ತು. ಇನ್ನು ಕೊನೆಯದಾಗಿ ತುಂಬಾ ಸಾಂಗ್ಸ್ಗಳು ರಿಲೀಸ್ ಆಗಿದ್ವು. ಕೃಷ್ಣಂ ಪ್ರಣಯಂ ಸಖಿಯಿಂದ my marriage is fixed, golden star Ganesh ಅವರು ಕಾಣಿಸ್ಕೊತಿರೋದು. ಇಂಡಿಯನ್ 2 ಇಂದ ಪಾರ, Devara anirudh ಹಾಡಿರುವಂಥ ಸಾಂಗ್ ಈಗಾಗಲೇ ಟ್ರೆಂಡಿಂಗಲ್ಲಿದೆ. ನನಗೂ ಕೂಡ ತುಂಬಾ ಇಷ್ಟ ಆಗಿದೆ. ಇದಿಷ್ಟಾಗಿತ್ತು ಇವತ್ತಿನ ಅಪ್ಡೇಟ್ಸ್ಗಳು. IPL finals ನಡೀತಾ ಇದೆ, ಯಾರು ವಿನ್ ಆಗ್ಬೋದು ಕಮೆಂಟ್ ಮಾಡಿ. ನಾವ್ಯಾವ್ದಾದ್ರು ಮಿಸ್ ಮಾಡಿದೀವಿ ಅಂತ ಅನ್ಸಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗಾದರೆ ಮತ್ತೆ ಸಿಗ್ತೀನಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.